ಅವ್ರಿಗೆಲ್ಲ ಒಂದು ಸರ್ಟಿಫಿಕೇಟ್ ಸಿಗ್ತಾ ಇದೆ. ಅಲಿ ಸಾಹೇಬ್ ಅಂತ ಇವರು. ಸಾಂಕೇತಿಕವಾಗಿ 20 ಕುಟುಂಬದ ಮುಖ್ಯಸ್ಥರು ಕೊಡ್ತಾ ಇದ್ದೀವಿ. ರಸೂಲ್, ಎಜಾಜ್, ಎಜಾಜ್, ಮೆಹಬೂಬಿ, ಬಾಬಾಜಾನ್, ಮೆಹಬೂಬಿ, ಮಹಬೂಬ್ ಜಾನ್, ಶಫಿ, ಅಲ್ತಾಫ್, ಮೊಹಮ್ಮದ್ ಅಲಿ, ನಬಿ, ಜಾಕೀರ್ ಹುಸೇನ್, ನೋಡ್ಕೊ ಆಮೇಲೆ, ಮೌಲಾ, ಮೊಹಮ್ಮದ್ ಅಮಾನುಲ್ಲಾ, ಬಾಬುಲಾಲ್, ಹುಸೇನ್ ಸಾಬ್, ಬಾ ರಾಜಣ್ಣ, ಮೊಹಮ್ಮದ್ ಇಲಿಯಾಸ್ ಕೊಡು. ಸರಿ. ನೋಡಿ, ಇನ್ನೊಂದು ಯಾವುದೋ ಇದೆ ನಬಿ, ಇನ್ನೊಂದು ಯಾವುದೋ ಇದೆ, ಹೋಗೋದು ಕೊಡು. ಸಾಹೇಬ್ರಿಗೆ ಮಧ್ಯ ನಿಲ್ಲಿಸಿ ನಿಮ್ಮ ಕಡೆಯಿಂದ ಒಂದು ಗೌರವ. ಸರ್, ಒಂದು ನಿಮಿಷ. ಸಮುದಾಯದಿಂದ ತಮಗೊಂದು ಗೌರವ ಸಮರ್ಪಣೆ. ಇಲ್ಲೇ ನಿಂತ್ಕೊಳ್ಳಿ, ಇಲ್ಲೇ ನಿಂತ್ಕೊಳ್ಳಿ. ಏ, ಎಲ್ಲಪ್ಪ ಅದು?
ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಈ ನಮ್ಮ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ನೀಡುವ ನಿಟ್ಟಿನಲ್ಲಿ ಈ ನಮ್ಮ ಕರ್ನಾಟಕ ರಾಜ್ಯ ಸಂಘದ ವತಿಯಿಂದ ಹೋರಾಟದ ಪ್ರತಿಫಲ ಫಲವಾಗಿ ಈ ದಿನ ಈಗ ಹಾಲಿ ಇರ್ತಕ್ಕಂಥ ಈ ನಮ್ಮ ಸಂಘದ ನಿರ್ದೇಶಕರು ಶಫಿ ಅಯ್ಯಂರವರು ಈ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹೋರಾಟ ಮಾಡಿ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರಗಳು ಪ್ರಮುಖ ಪಾತ್ರ ವಹಿಸಿದ್ದಾರೆ. ಹಾಗಾಗಿ ಈ ದಿನ ಈ ಜಿಲ್ಲೆಗೆ ಈ ಪ್ರವರ್ಗ ಒಂದರ ಜಾತಿ ಪ್ರಮಾಣ ಪತ್ರ ಈ ಜಿಲ್ಲೆಯಲ್ಲಿ ಈ ದಿನ ನಮ್ಮ ಈ ಜಿಲ್ಲೆಯ ಸಚಿವರ ಕಡೆಯಿಂದಲೇ ಪ್ರಮಾಣ ಪತ್ರ ದೊರೆತಿದೆ ಅಂತ ಅಂತಂದರೆ ಈ ಜಿಲ್ಲೆಗೆ ಈ ದಿನ ಮಕ್ಕಳ ಭವಿಷ್ಯ ರೂಪಿತ ಆಗಿದೆ. ಕಾರಣ ಯಾಕೆ ಅಂತಂದ್ರೆ ಈ ನಮ್ಮ ಸಮುದಾಯ ಯಾಕೆ ಹಿಂದುಳಿತಾ ಇದೆ ಅಂತಂದರೆ, ಎಲ್ಲನ ಬಿರಿಯಾನಿ ಮಾಡಿಸಿದ್ದಾರೆ ಅಂತ ಅಂದರೆ ಸಾವಿರಾರು ಜನ ಸೇರ್ತಾರೆ. ಒಬ್ಬ ಸಮುದಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದಾನೆ ಅಂದರೆ ಅವನಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು ನಾವು. ನಿಂತರೆ ಈ ಹೋರಾಟಕ್ಕೆ, ಹೋರಾಟ ಇಲ್ಲದ ಮೇಲೆ ಯಾವುದೂ ಆಗಲ್ಲ. ಈ ಹೋರಾಟದಿಂದ ಇವತ್ತು ಈ ಪ್ರತಿಫಲ ದೊರೆತಿದೆ, ಹೋರಾಟದಿಂದ ಈ ಪ್ರತಿಫಲ ದೊರೆತಿದೆ. ಹಾಗಾಗಿ ಇಡೀ ರಾಜ್ಯದ ಜನರಲ್ಲಿ ಈ ಮೂಲಕ ಏನಂತ ತಿಳಿಯಪಡಿಸೋದೇನೆಂದರೆ, ನಾನು ಈ ಶಫಿ ಅಯ್ಯಂರವರನ್ನು ಈ ದಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ನೇಮಕಾತಿ ಮಾಡಿ ಆದೇಶ ನೀಡಿದ್ದೀನಿ. ಆದೇಶದಂತೆ ಈಗ ಒಂದು ತಾಲೂಕು ನಾಲ್ಕು ಹೋಬಳಿ ಕೊಡಿಸಿದ್ದಾರೆ, ಇಡೀ ಜಿಲ್ಲೆಗೆ ಕೊಡಿಸ್ತಾರೆ ಅಂತ ನನಗೆ ಅನುಭವ, ಇದು ಮನವರಿಕೆ ಆಗಿದೆ. ಹಾಗಾಗಿ ಈ ಗ್ರಾಮಾಂತರ ಜಿಲ್ಲೆಯ ಜನತೆ ಇವ್ರಿಗೆ ಸಹಕರಿಸಬೇಕು, ಇವರು ಹೋರಾಟಕ್ಕೆ ಬೆಂಬಲ ನೀಡಬೇಕು ಅಂತ ಹೇಳ್ತಾ ಈ ಎರಡು ಮಾತು ಇಲ್ಲಿ ಬಂದಿರತಕ್ಕಂಥ ನೆರೆದಿರ್ತಕ್ಕಂಥ ಎಲ್ಲರಿಗೂ ವಂದಿಸ್ತಾ ಎರಡು ಮಾತು ಮುಗಿಸ್ತೇನೆ.